ನೀವು ಯಾವಾಗಾದರೂ ಆ ಮೌನನ ಅನುಭವಿಸಿದ್ದೀರಾ? ಒಳಗಿಂದ ಕಿರಿಚ್ತಾ ಇರೋ ಮೌನ, ನಿಮ್ಮ ಕಿವಿಗಳಲ್ಲಿ ಶಬ್ದ ಮಾಡ್ತಾ ಇರೋ ಆ ಮೌನ. ನೀವು ರೂಮಲ್ಲಿ ಒಬ್ಬಂಟಿಯಾಗಿ ಕೂತಿರ್ತೀರ, ಗೋಡೆ ಮೇಲಿನ ಗಡಿಯಾರ ಟಿಕ್ ಟಿಕ್ ಅಂತ ಮಾಡ್ತಾ ಇರೋ ಶಬ್ದ ನಿಮಗೆ ಭಾರವಾದ ಸುತ್ತಿಗೆಯಲ್ಲಿ ಹೊಡಿತಾ ಇರೋ ಹಾಗೆ ಆ ನೋವು ನಿಮ್ಮ ಹೃದಯಕ್ಕೆ ಗೊತ್ತಾಗ್ತಾ ಇರುತ್ತೆ. ನೀವು ಮೇಲೆ ಛಾವಣಿನ ನೋಡ್ತೀರಾ, ಇಲ್ಲ ಕತ್ತಲೆ ರಾತ್ರಿ ಆಕಾಶನ ನೋಡ್ತಾ ಇರ್ತೀರ, ಹಾಗೇನೆ ಕ್ವಶನ್ ಕೇಳ್ತೀರಾ. ಏನು ಕ್ವಶನ್ ಕೇಳ್ತೀರಾ? ವರ್ಷಾನ್ಗಟ್ಲೆಯಿಂದನೂ ಪ್ರತಿ ಸಲ ನೋವು ತಿಂತಾ ಇರೋ ಹೃದಯ ಪ್ರತಿ ಸಲನೂ ದಣದ್ಬಿಟ್ಟಿದೆ ಆತ್ಮ. ಆ ಆತ್ಮ ಕೇಳ್ತಾ ಇದೆ, ಆ ಶಕ್ತಿ ಎಲ್ಲಿ? ಏನು ನನ್ನ ಧ್ವನಿನ ಯಾರು ಕೇಳಿಸ್ಕೊತಾನೆ ಇಲ್ವಾ? ಈ ಚೀರೋದು, ನೀವು ಚೀರ್ತಾ ಇರೋದು ಹೇಗಂದರೆ ತುಟಿಗಳಿಂದ ಬರ್ತಾ ಇಲ್ಲ, ಒಳಗಿಂದ ಆತ್ಮದಿಂದ ಅಲ್ಲಿಂದ ಬರ್ತಾ ಇದೆ. ನೀವು ನಂಬಿಕೆಗಳನ್ನು ಬಂಧಿಸ್ಬಿಟ್ಟಿದ್ದೀರಾ, ನಾಜೂಕಾಗಿರೋ ದಾರದಿಂದ ನಿಮ್ಮ ಕನಸಿನ ಅರಮನೆಯನ್ನು ನಿರ್ಮಿಸ್ಕೊಂಡಿದ್ದೀರಾ, ಮತ್ತು ನಿಮ್ಮದೇ ಕಣ್ಗಳಿಂದ ಅದನ್ನು ಕಿತ್ತೋಗ್ತಾ ಇರೋದನ್ನು ನೋಡ್ತಾ ಇದ್ದೀರಾ. ಈಗ ನೀವು ಯಾವ ಪರಿಸ್ಥಿತಿಯಲ್ಲಿ ನಿಂತಿದ್ದೀರಾ ಅಂದರೆ ನಿಮಗೆ ಮುಂದೆ ಯಾವುದೇ ಯಾವುದೇ ದಾರಿ ಕಾಣ್ತಾನೆ ಇಲ್ಲ, ಹಿಂದೆ ಹೋಗೋ ಧೈರ್ಯನೂ ಇಲ್ಲ. ನಿಮಗೆ ಯಾವ ಥರ ಅನ್ನಿಸ್ತಾ ಇದೆ ಅಂತಂದರೆ, ವಿಶಾಲವಾಗಿರೋ ಕಗ್ಗತ್ತಲಿನ ಆ ನದಿ ಮಧ್ಯದಲ್ಲಿ ಒಂದು ಸಣ್ಣದು ಮುರಿದೋಗಿರೋ ದೋಣಿಲಿದ್ದೀರೇನೋ ಅನ್ನಂಗೆ ದೂರ ದೂರದವರೆಗೂ ಯಾವುದೇ ದಡ ಕಾಣಿಸ್ತಾ ಇಲ್ಲ. ಎಲ್ಲದಕ್ಕಿಂತ ಹೆದರಿಕೆ ಬರೋ ಅಂಥದ್ದು ನಿಮ್ಮ ದೋಣಿಲಿ ನಿಧಾನವಾಗಿ ನೀರು ತುಂಬ್ತಾ ಬರ್ತಿದೆ. ನೀವು ಸುಸ್ತಾಗ್ಬಿಟ್ಟಿದ್ದೀರಾ. ಗುದ್ದಾಡ್ತಾ, ಜಗಳ ಆಡ್ತಾ, ಭರವಸೆ ಮಾಡ್ತಾ ಮಾಡ್ತಾ, ಕಾಯ್ತಾ ಕಾಯ್ತಾ ನೀವು ಆತ್ಮಿಕ ರೂಪದಲ್ಲಿ ಸುಸ್ತಾಗ್ಬಿಟ್ಟಿದ್ದೀರಾ, ಸುಸ್ತಾಗ್ಬಿಟ್ಟಿದ್ದೀರಾ ನೀವು. ಈ ಟೈಮ್ಗೆ ನಿಮಗೆ ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಈ ಥರ ಸಿಚುವೇಶನಲ್ಲೇನಾದರೂ ನೀವಿದ್ದರೆ ನಿಮಗೆ ಕಂಗ್ರ್ಯಾಚುಲೇಷನ್. ಎಸ್, ನೀವು ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೀರಾ. ಶುಭಾಶಯಗಳು ನಿಮಗೆ. ಬಹುಶಃ ನಿಮಗೆ ನನ್ನ ಮಾತುಗಳು ಹುಚ್ಚುತನ ಅನ್ನಿಸ್ಬೋದು. ಕಂಗ್ರ್ಯಾಚುಲೇಷನ್ನ ಅದು ನನ್ನ ಈ ನೋವಿಗೆ, ಈ ಪರಿಸ್ಥಿತಿಗೆ, ನಾನು ಸೋತೋಗಿರೋದಕ್ಕೆ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಆದರೆ ನಾನು ಕಂಗ್ರ್ಯಾಚುಲೇಟ್ ಮಾಡ್ತಾ ಇರೋದು ನೀವು ಕೊನೆಯಲ್ಲಿದ್ದೀರಾ, ಆ ತುದಿಯಲ್ಲಿದ್ದೀರಾ. ನೀವು ಬಹುದೊಡ್ಡ ಸರ್ಪ್ರೈಸ್, ಚಮತ್ಕಾರಿ ಅನ್ನೋ ಪ್ರಾರಂಭದ ಬಾಗಿಲ ಮುಂದೆ ನಿಂತಿದ್ದೀರಾ. ನೀವು ಆ ಬಿಂದುನ ತಲುಪಿಬಿಟ್ಟಿದ್ದೀರಾ. ಅಲ್ಲಿ ಮನುಷ್ಯರ ಪ್ರಯತ್ನಗಳೇ ಮುಗ್ದೋಗ್ಬಿಟ್ಟಿರುತ್ತೆ. ಹಾಂ, ಮತ್ತು ಆ ಬ್ರಹ್ಮಾಂಡದ ಶಕ್ತಿ ತನ್ನ ಕೆಲಸನ ಸ್ಟಾರ್ಟ್ ಮಾಡಿರುತ್ತೆ. ಅಲ್ಲಿ ಆ ಕಗ್ಗತ್ತಲಿಂದ ನಿಮಗೆ ನಾಲ್ಕು ಕಡೆಯಿಂದನೂ ಎದುರ್ಕೊಂಡ್ಬಿಟ್ಟಿದ್ದೀರಾ. ಇದು ಅಂಥ ಕೊನೆಯ ಕಗ್ಗತ್ತಲು ಆಗಿರಲ್ಲ, ಇದು ನಿಮ್ಮ ಹೊಸ ಜನ್ಮದ ಮೊದಲನೇ ಕತ್ತಲೆ ಆಗಿರುತ್ತೆ. ಒಬ್ಬ ರೈತನ ಬಗ್ಗೆ ಥಿಂಕ್ ಮಾಡ್ರಿ. ಒಂದು ಚಿಕ್ಕ ಬೀಜದಿಂದ ಒಂದು ವಿಶಾಲವಾಗಿರೋ ಹಣ್ಣುಗಳು ತುಂಬಿರೋ ದೊಡ್ಡ ಮರ ಬೆಳೆಸ್ಬೇಕಂದ್ರೆ ಏನು ಮಾಡ್ತಾರೆ? ಆ ರೈತ ಆ ಬೀಜನ ಬೆಳಕಲ್ಲಿಡ್ತಾರಾ?
ಇಲ್ಲ ತಾನೇ? ಬೀಜನ ತಗೊಂಡು ಭೂಮಿಯ ಒಳಗೆ ಕತ್ತಲೆಯಲ್ಲಿ ಮಣ್ಣಿನ ಕೆಳಗೆ ಆಳವಾಗಿ ಮುಚ್ಚಿಬಿಡ್ತಾರೆ. ಹೊರಗಿನಿಂದ ನೋಡೋರಿಗೆ ಅನಿಸ್ತಾ ಇರುತ್ತೆ, ಬೀಜ ಹೋಗ್ಬಿಡ್ತು, ಕಳೆದೋಯ್ತು, ಆ ಬೀಜದ ಅಸ್ತಿತ್ವನೇ ಮುಗಿದೋಯ್ತು ಅಂತ. ಆದರೆ ಆ ಕತ್ತಲೆಯಲ್ಲಿನೇ, ಆ ಭಾರದಲ್ಲಿ, ಆ ಒಂಟಿತನದಲ್ಲಿ ಬೀಜದ ಒಳಗೆ ಒಂದು ಚಮತ್ಕಾರ ಆಗ್ತಾ ಇರುತ್ತೆ. ಇದಕ್ಕೆ ಒಡೆದೋಗ್ಬೇಕಾಗುತ್ತೆ. ಅದು ಬದುಕಬೇಕಂದ್ರೆ ಇವತ್ತು ಈಗ ಕಳ್ಕೋಬೇಕಾಗುತ್ತೆ, ನಾಳೆಯನ್ನು ಸುಂದರವಾಗಿಸ್ಕೊಳ್ಳೋಕ್ಕೆ. ನಿಮ್ಮ ಜೀವನದಲ್ಲೂ ಇದೇ ರೀತಿ ಇರೋದು. ಈ ಜೀವನದ ಮಹಾನ್ ಶಕ್ತಿ ನಿಮಗೆ ಸಣ್ಣ ಪುಟ್ಟದ್ದು ಕೊಡ್ತಾ ಇಲ್ಲ, ಬದಲಿಗೆ ದೊಡ್ಡ ವಸ್ತುನ ಕೊಡೋಕ್ಕೆ ತಯಾರಿ ಮಾಡ್ತಿದೆ ಅಂತ. ಎಂಥ ಉಡುಗೊರೆ ಅಂದರೆ, ನಿಮ್ಮ ಜೊತೆಗೆ ಅಂಟ್ಕೊಂಡಿರ್ತಾರಲ್ಲ ಸುತ್ತಮುತ್ತ ಇರೋ ಜನಗಳಿಗೂ ಮತ್ತು ನಿಮ್ಮ ಜೀವನನೂ ಬದಲಾಯಿಸುವಂಥ ಗಿಫ್ಟು ಕೊಡೋದ್ರಲ್ಲಿರುತ್ತೆ. ಅಂದರೆ ಯೂನಿವರ್ಸ್ ನಿಮ್ಮನ್ನು ನೇರವಾಗಿ ಡೈರೆಕ್ಟಾಗಿ ಎಂಡ್ ರಿಸಲ್ಟ್ ಗುರಿ ಹತ್ರ ಕರ್ಕೊಂಡು ಹೋಗಲ್ಲ. ಮೊದಲಿಗೆ ನಿಮ್ಮನ್ನು ಸಿದ್ಧತೆಯ ಕಣಿವೆ ಮೂಲಕ ಕರ್ಕೊಂಡೋಗುತ್ತೆ. ಇಲ್ಲಿ ಯಾವ ಥರ ವಾತಾವರಣ ಇರುತ್ತಂದರೆ ಎಲ್ಲ ಉಲ್ಟಾ ಸೀದಾ ಅನ್ನಿಸ್ತಾ ಇರುತ್ತೆ, ಎಲ್ಲ ದಾರಿಗಳು ಮುಚ್ಚೋಗ್ಬಿಟ್ಟಿದೆ ಅನ್ನಿಸ್ತಾ ಇರುತ್ತೆ, ನಿಮ್ಮವರು ಕೂಡ ಅಪರಿಚಿತರು ಅನ್ನಿಸ್ತಾ ಇರ್ತಾರೆ. ನಿಮ್ಮ ಈ ಭರವಸೆಗಳೆಲ್ಲ, ನಂಬಿಕೆಗಳೆಲ್ಲ ಪರೀಕ್ಷೆಗೆ ನಿಂತಿದೆ ಅನ್ನಿಸ್ತಾ ಇರುತ್ತೆ. ಹಾಂ, ಮತ್ತು ಹೆಚ್ಚಾಗಿ ಜನಗಳು ಈ ಟೈಮಲ್ಲೇ ಸೋಲೊಪ್ಕೊಂಡ್ಬಿಡ್ತಾರೆ. ಅವ್ರುಗಳು ಇದನ್ನೇ ಪನಿಷ್ಮೆಂಟ್ ಅಂತ ತಿಳ್ಕೊಂಬಿಡ್ತಾರೆ. ಅದ್ರ ಬದಲಿಗೆ ಬರ್ತಾ ಇರೋ ಚಮತ್ಕಾರದ ತಯಾರಿ ಅಂತ ಅಂದ್ಕೊಳ್ಳೋದೇ ಇಲ್ಲ. ಒಬ್ಬ ಮೂರ್ತಿ ಮಾಡೋರಿಗೆ ನೋಡ್ರಿ, ಸರಳವಾಗಿರೋ ಒಂದು ಬಂಡೆ ಕಲ್ಲಿಂದ ಮೇರು ಕೃತಿಯನ್ನು ರಚಿಸ್ಬೇಕಂದ್ರೆ ಅವ್ರು ಏನು ಮಾಡ್ತಾರೆ? ಅವ್ರು ಪ್ರೀತಿಯಿಂದ ಕಲ್ಲನ್ನು ಮುಟ್ತಾ ಇರ್ತಾರ? ತಮ್ಮ ಕೈಗಳಿಂದ ಅದ್ರ ಮೇಲೆ ಪ್ರೀತಿಯಿಂದ ಸವರ್ತಾ ಇರ್ತಾರ? ಅದ್ರ ಬದಲಿಗೆ ಅದೇ ಕೈಗಳಿಂದ ಉಳಿ ಮತ್ತು ಸುತ್ತಿಗೆಯನ್ನು ತಗೊಳ್ತಾರೆ, ಕಲ್ಲಿಗೆ ಹೊಡಿತಾರೆ. ಆ ಸುಂದರ ಮೂರ್ತಿಯ ಹೊರಭಾಗದಲ್ಲಿ ಏನೇನು ಭಾಗಗಳಿರುತ್ತೆ ಅದನ್ನೆಲ್ಲ ಹೊಡೆದು ತೆಗೆದಾಕ್ತಾರೆ, ಒಡೆದು ತೆಗೆದಾಕ್ತಾರೆ. ಹೊರಗಿಂದ ನೋಡೋರಿಗೆ ಹಿಂಸಾತ್ಮಕ ಪ್ರಕ್ರಿಯೆ ಥರ ಅನ್ನಿಸ್ತಾ ಇರುತ್ತೆ. ಬಹುಶಃ ಆ ಕಲ್ಲಿಗೂ ಕೂಡ ಅದೇ ರೀತಿ ಅನ್ನಿಸ್ತಾ ಇರ್ಬೋದು, ನನಗೆ ಹೊಡೆದಾಕ್ತಾ ಇದ್ದಾರಲ್ಲಪ್ಪ ಅಂತ. ಆದರೆ ಆ ಮೂರ್ತಿಗಾರನಿಗೆ ಗೊತ್ತು ಏನು ಮಾಡ್ತಾ ಇದ್ದೀನಿ ಅಂತ. ಆ ಕಲ್ಲನ್ನು ಹೊಡಿತಾ ಇರಲ್ಲ, ಬದಲಿಗೆ ಅದರೊಳಗೆ ಬಚ್ಚಿಟ್ಕೊಂಡಿರೋ ಆ ಸುಂದರತೆಯನ್ನು ಪ್ರಕಟ ಮಾಡ್ತಾ ಇರ್ತಾರೆ. ಇದೇ ಥರ ನಮ್ಮ ಜೀವನನು ನಿಮಗೆ ಉಡುಗೊರೆ ಕೊಡೋದ್ರಲ್ಲಿರುತ್ತೆ. ಉಡುಗೊರೆ ಕೊಡೋಕ್ಕೂ ಮೊದಲು ನಿಮ್ಮ ಜೀವನದಿಂದ ಆ ಜನಗಳನ್ನು, ಆ ಅಭ್ಯಾಸಗಳನ್ನು, ಆ ಸಂಬಂಧಗಳನ್ನು, ಆ ವಿಚಾರಗಳನ್ನು ಓಡಿಸ್ಬೇಕಾಗುತ್ತೆ. ಯಾಕಂದರೆ ಉಡುಗೊರೆಗೆ ಇವರೆಲ್ಲ ಇವುಗಳೆಲ್ಲ ಯೋಗ್ಯವಾಗಿರಲ್ಲ. ನಿಮಗೆ ನೋವಿನ ವಿಚಾರ ಆಗಿರ್ಬೋದು, ನಿಮಗೆ ಅನ್ನಿಸ್ತಾ ಇರುತ್ತೆ ಎಲ್ಲನೂ ಕಳ್ಕೊತಾ ಇದ್ದೀನಲ್ಲ, ಎಲ್ಲರೂ ಬಿಟ್ಟು ಹೋಗ್ತಾ ಇದ್ದಾರಲ್ಲ, ಎಲ್ಲರೂ ಮೋಸ ಮಾಡಿ ಹೋಗ್ತಾ ಇದ್ದಾರಲ್ಲ ಅಂತ ಅನಿಸುತ್ತೆ. ಇದೇ ಸಮಯದಲ್ಲಿ ನೀವು ಅಲ್ಲಿಗೆ ಬಂದು ಕೇಳ್ತೀರಾ, ನನ್ನ ಜೊತೆನೇ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತ. ಆ ಜೀವನದ ಶಕ್ತಿ, ಆ ಮಹಾನ್ ಮೂರ್ತಿಗಾರ ಅವ್ರ ಕೆಲಸ ಮಾಡ್ತಾನೆ ಇರ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತು, ನಿಮ್ಮನ್ನು ಹೊಡಿತಾ ಇರಲ್ಲ, ಬದಲಿಗೆ ನಿಮ್ಮನ್ನು ತಯಾರಿ ಮಾಡ್ತಾ ಇರ್ತೀನಿ ಅಂತ. ಪ್ರತಿ ನೋವುಗಳು ಕೂಡ ನಿಮ್ಮ ಚರಿತ್ರೆನ ಗಟ್ಟಿ ಮಾಡ್ತಾ ಇರುತ್ತೆ. ಪ್ರತಿ ವ್ಯಕ್ತಿನೂ ನಿಮ್ಮ ಧೈರ್ಯನ ಹೆಚ್ಚಾಗಿಸ್ತಾ ಇರ್ತಾರೆ. ಪ್ರತಿ ಸೋಲು ಕೂಡ ನಿಮ್ಮನ್ನು ವಿನಮ್ರತೆಯಿಂದ ಇರೋದನ್ನು ಕಲಿಸ್ತಾ ಇರುತ್ತೆ. ನಿಮಗಂತೂ ಸರ್ಪ್ರೈಸ್ ಸಿಕ್ಕೇ ಸಿಗೋದ್ರಲ್ಲಿದೆ. ಇದನ್ನು ಸಂಭಾಳಿಸ್ಕೊಳ್ಳೋಕೆ ನೀವು ಗಟ್ಟಿಯಾಗೋದಷ್ಟೇ ಬೇಕಾಗಿರೋದು. ಆ ಗಟ್ಟಿಯಾಗೋ ಪಾತ್ರನ ತಯಾರು ಮಾಡ್ತಾ ಇದೆ. ಈಗ ನಿಮ್ಮ ಜೀವನ ಚೆದರೋಗಿದೆ ಅಂತ ಅನ್ನಿಸ್ತಾ ಇರ್ಬೋದು. ನೀವು ನೆನ್ಪಿಟ್ಕೊಳ್ರಿ, ಇದು ಅಂತ್ಯ ಆಗಿರಲ್ಲ, ಇದು ತಯಾರಿ ಆಗಿರುತ್ತೆ. ಈಗ ನೀವುಗಳು ಕಾಯ್ತಾ ಇರೋದ್ರ ಬಗ್ಗೆ ಮಾತಾಡೋಣ. ಯಾವ ಸ್ಪೆಷಲ್ ಸೈನ್ ಆಗಿರುತ್ತೆ? ಯೂನಿವರ್ಸ್ ನಿಮಗೇನೋ ದೊಡ್ಡದೇನೋ ಕೊಡೋದ್ರಲ್ಲಿದೆಯಲ್ಲ, ಅದಕ್ಕಾಗಿ ತಯಾರಿ ಮಾಡ್ಕೋತಾ ಇದೆಯಲ್ಲ. ಈ ಸಂಕೇತಗಳು ನೀವು ಎಕ್ಸ್ಪೆಕ್ಟ್ ಮಾಡಿರ್ತೀರಲ್ಲ, ಆ ರೀತಿ ಇರಲ್ಲ, ಡಿಫ್ರೆಂಟ್ ಆಗಿರುತ್ತೆ. ನೀವುಗಳು ಸುಂದರವಾಗಿರೋ ಕಾಮನ ಬಿಲ್ಲು ಥರ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀರ, ಬದಲಿಗೆ ಬ್ರಹ್ಮಾಂಡ ದೊಡ್ಡ ಬಿರುಗಾಳಿಯನ್ನೇ ಕಳಿಸುತ್ತೆ. ಮೊದಲನೇ ಸೈನು, ಅತ್ಯಧಿಕವಾಗಿ ಸವಾಲುಗಳು ಬರುತ್ತೆ, ಸಂಘರ್ಷಗಳು ಬರ್ತಾ ಇರುತ್ತೆ. ಸಕ್ಸಸ್ನ ಮೊದಲು, ಯಶಸ್ಸಿನ ಮೊದಲು ಹೋರಾಟ ಬರುತ್ತೆ. ನೀವು ಯಾವಾಗ ನಿಮ್ಮ ಲಕ್ಷ್ಯದ ಹತ್ರದಲ್ಲಿರ್ತೀರೋ, ಗುರಿ ಹತ್ರದಲ್ಲಿರ್ತೀರೋ, ಆಗ ನಿಮ್ಮ ಜೀವನದಲ್ಲಿ ಆಕಸ್ಮಿಕವಾಗಿ ಎಲ್ಲ ಕಡೆಯಿಂದ ಬಿಡಿಸಲಾಗದ ತೊಂದರೆಗಳು ಬರ್ತವೆ. ಇದನ್ನು ಈ ಥರ ಅರ್ಥ ಮಾಡ್ಕೋಬೋದು. ನೀವು ಸಾಮಾನ್ಯ ಜೀವನ ಮಾಡ್ತಾ ಇರ್ತೀರ, ಅಂದರೆ ಡೈಲಿ ರೊಟೀನ್ ಏನಿರುತ್ತೆ ಇಷ್ಟೇ ನನ್ನ ಜೀವನ ಅಂತ ಅಂದ್ಕೊಂಡು ಜೀವಿಸ್ತಾ ಇರ್ತೀರ. ಅಷ್ಟಕ್ಕೆ ಸಮಾಧಾನ ಕೂಡ ಆಗಿರ್ತೀರ ನೀವು. ಸಾಕಪ್ಪ, I am secure ಹಾಗಿದ್ದರೆ ನಿಮ್ಮ ಜೀವನದ ಆ ದೊಡ್ಡ ಶಕ್ತಿ ಬಗ್ಗೆ ನಿಮಗೆ ಎಲ್ಲಿ ಗಮನದಲ್ಲಿರುತ್ತೆ? ಆದರೆ ಬ್ರಹ್ಮಾಂಡಕ್ಕೆ ಗೊತ್ತು ನೀವು ಜೀವನದಲ್ಲಿ ಏನೋ ದೊಡ್ಡದು ಮಾಡೋಕೆ ಬಂದಿದ್ದೀರಾ ಅಂತ. ಆ ಕ್ಷಣನೇ ನಿಮ್ಮನ್ನು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಿಮ್ಮ ದಾರಿಲಿ ಬರೋ ಆ ಪರೀಕ್ಷೆಗಳಿಗೆ ನೀವು ಪಾಸ್ ಮಾಡ್ತೀರಾ, ಅಚ್ಚರಿಗಳಿಗೆ ನೀವು ಹರಿಹರಿದ್ದೀರಾ ಅಂತ ನೋಡೋಕೆ ಬಯಸುತ್ತೆ. ಆ ನೆಗೆಟಿವ್ ಊರ್ಜ, ನಿಮ್ಮೊಳಗಿನ ಭಯ ಮತ್ತು ಹೊರಗಿನ ಪ್ರಪಂಚದಲ್ಲಿನ ಸವಾಲುಗಳು, ಜನಗಳು, ಸಂದರ್ಭಗಳು ಎಲ್ಲರೂ ನಿಮ್ಮನ್ನು ತಡೆ ಹಿಡಿಯೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಇದೆಲ್ಲ ಕಡೆನೂ ನಡೀತಾ ಇರುತ್ತೆ. ನಿಮ್ಮ ಕೆಲಸದಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ, ನಿಮ್ಮ ಆರೋಗ್ಯದಲ್ಲೂ ಕೂಡ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ನೀವು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಯಾವುದೋ ಅದೃಶ್ಯ ಶಕ್ತಿ ನಿಮ್ಮನ್ನು ಎರಡು ಹೆಜ್ಜೆ ಹಿಂದಕ್ಕೆ ಎಳೆದಾಗ ಅನ್ನಿಸ್ತಾ ಇರುತ್ತೆ. ನೆನ್ಪಿಟ್ಕೊಳ್ರಿ, ಇದೆಲ್ಲ ಪ್ರಕೃತಿ ನಿಯಮ. ಒತ್ತಡ ಹಾಕಿದಾಗ್ಲೇ ಕಲ್ಲಿದ್ದಲನ್ನ ವಜ್ರವಾಗಿ ಪರಿವರ್ತಿಸೋದು, ಬೆಂಕಿಯಲ್ಲಿ ಬಿಸಿ ಮಾಡೋದ್ರಿಂದ ಮಾತ್ರನೇ ಚಿನ್ನ ಸಿಗೋದು, ನಂತರ ಒಡವೆಗಳಾಗೋದು, ಇಲ್ಲ ರೂಪಾಂತರಿಸೋಕೆ ಸಾಧ್ಯವಾಗೋದು. ಇದಕ್ಕಾಗಿ ನೀವು ತಿಳ್ಕೋಬೇಕು, ಈ ತೊಂದರೆಗಳು, ನೋವುಗಳು ನಿಮ್ಮನ್ನು ಒಡೆಯೋಕೆ ಬಂದಿರಲ್ಲ, ನಿಮ್ಮಲ್ಲಿನ ಆ ಅಶುದ್ಧಿಗಳನ್ನ ತೆಗೆದಾಕೋಕೆ ಬಂದಿರುತ್ತೆ. ಜೀವನ ಈ ಸವಾಲುಗಳನ್ನ ತರೋದೇ ನಿಮ್ಮ ಆಧ್ಯಾತ್ಮಿಕ ಸ್ನಾಯುಗಳನ್ನ ಬಲಿಷ್ಠವಾಗಿಸೋಕೆ.
ಇದಕ್ಕೆ ನಿಮ್ಮ ಆತ್ಮನೂ ಪರ್ಮಿಷನ್ ಕೊಟ್ಟಿರುತ್ತೆ, ಸಮ್ಮತಿ ಕೊಟ್ಟಿರುತ್ತೆ. ನೆಕ್ಸ್ಟು ನಿಮ್ಮ ಜೀವನದಲ್ಲಿ ಯಾವಾಗಾದರೂ ಬಿರುಗಾಳಿ ಬಂದಾಗ ಅದನ್ನು ಒಂದು ಸ್ಟಾಪ್ ಸೈನ್ ಅಂತ ನೋಡಬೇಡ್ರಿ, ಇದನ್ನು ಒಂದು ಸೆಟಪ್ ರೂಪದಲ್ಲಿ ನೋಡ್ರಿ. ಇದು ನಿಮ್ಮ ಜೀವನದಲ್ಲಿ ಎಲ್ಲ ಕಡೆಯಿಂದನೂ ಬಂದಿರೋ ಸೆಟಪ್ ಆಗಿರುತ್ತೆ. ನಿಮ್ಮನ್ನು ದೊಡ್ಡ ವಿಷಯಕ್ಕೆ ತಯಾರು ಮಾಡ್ತಾ ಇರುತ್ತೆ. ಕೆಲವೊಮ್ಮೆ ಬ್ರಹ್ಮಾಂಡ ನಿಮ್ಮನ್ನು ಮುಂದೆ ನಡೆಸೋಕ್ಕೋಸ್ಕರ ಕೆಲವು ಜನರನ್ನು ಹಿಂದೆ ಕಳಿಸುತ್ತೆ. ಬಹುಶಃ ಇದೇ ತುಂಬ ನೋವಿನ ಸೈನ್ ಆಗಿರುತ್ತೆ ನಿಮಗೆ. ಕೆಲವು ಸಲ ಜೀವನ ನಿಮಗೆ ದೊಡ್ಡ ಉಡುಗೊರೆ ಕೊಡೋದಕ್ಕಿಂತ ಮೊದಲಿಗೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಜನಗಳನ್ನು, ಸ್ವಲ್ಪ ಸಂಬಂಧಗಳನ್ನು, ಸ್ವಲ್ಪ ಜಾಗಗಳನ್ನು ಕಿತ್ತಾಕ್ಬೇಕಾಗಿರುತ್ತೆ. ಈ ಥರ ತಿಳ್ಕೊಬೋದು ನೀವು. ಪ್ರತಿಯೊಬ್ಬರು ಆ ಗುರಿ ಹತ್ರ ಹೋಗೋಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಜೊತೆ ಅವರು ಸೂಟ್ ಆಗಲ್ಲ. ಜೀವನ ನಿಮ್ಮನ್ನು ಕರ್ಕೊಂಡು ಹೋಗೋ ಹತ್ರ ಸ್ವಲ್ಪ ಜನಗಳು ನಿಮ್ಮ ಜೀವನದಲ್ಲಿ ಸ್ಪೆಷಲ್ ಅಟ್ಮಾಸ್ಫಿಯರ್ಗೋಸ್ಕರ ಬಂದಿರ್ತಾರೆ. ಜೀವನ ಪೂರ್ತಿ ಇರಲ್ಲ. ನಿಮ್ಮ ಸೀಸನ್ ಬದಲಾಗಿದ್ದ ಕೂಡಲೇ ಈ ಜನಗಳು ಹಿಂದೆನೇ ಉಳಿದೋಗ್ತಾರೆ. ನಿಮ್ಮ ಬೆಸ್ಟ್ ಫ್ರೆಂಡು ನಿಮಗೆ ಶಾಕ್ ಆಗೋ ರೀತಿ ದೂರ ಆಗ್ಬಿಡ್ತಾರೆ. ಆ ಸಂಬಂಧ ಅದರಲ್ಲಿ ನೀವು ಎಲ್ಲನೂ ತುಂಬಿರ್ತೀರ, ಭಾವನೆಗಳನ್ನೆಲ್ಲ ಹಾಕಿರ್ತೀರ, ಅದೆಲ್ಲ ಕಿತ್ತೋಗುತ್ತೆ. ನೀವು ಈ ಒಂಟಿತನನ ತುಂಬೋಕೆ ಪ್ರಯತ್ನ ಮಾಡ್ತಿರ್ತೀರ, ಆದರೆ ಯಾವುದು ಕೆಲಸ ಮಾಡೋದೇ ಇಲ್ಲ. ನೀವಂತೀರ, ನಾನು ಎಲ್ಲಿ ತಪ್ಪು ಮಾಡಿದೆ, ಎಲ್ಲಿ ಎಡವುದೆ ಅಂತ. ಬಟ್ ನೀವು ಎಲ್ಲೂ ತಪ್ಪು ಮಾಡಿರಲ್ಲ, ಏನೂ ಮಾಡಿರಲ್ಲ, ಎಲ್ಲೂ ಎಡವಿರಲ್ಲ. ಜಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ರಿ. ಸ್ವಲ್ಪ ಜನಗಳ ಊರ್ಜಾ, ಅವ್ರ ಯೋಚನೆಗಳು ನಿಮ್ಮನ್ನು ನಿಮ್ಮ ಥಾಟ್ಸ್ ಎನರ್ಜಿ ಜೊತೆ ಹೊಂದಿಕೆ ಆಗ್ತಿರಲ್ಲ. ಜೀವನ ನಿಮ್ಮನ್ನು ಕರ್ಕೊಂಡು ಹೋಗೋ ಹತ್ರ ಹೆಂಗಂದರೆ, ಒಂದು ರಾಕೆಟು ಭೂಮಿಯಿಂದ ಗುರುತ್ವಾಕರ್ಷಣೆಯಿಂದ ಹೊರಗೆ ಹೋಗ್ಬೇಕಂದ್ರೆ ತನ್ನ ಅಭಾರವಾದ ಹೆವಿ ಬೂಸ್ಟರ್ನ ಬೀಳಿಸ್ಲೇಬೇಕಾಗತ್ತೆ. ಅದೇ ರೀತಿ ನೀವು ಕೂಡ ಹೊಸ ಗುರಿಯನ್ನು ಮುಟ್ಟೋಕೆ ಹಳೆಯ ಕನೆಕ್ಷನ್ಗಳನ್ನ ಬಿಡಬೇಕಾಗುತ್ತೆ. ಇತಿಹಾಸದ ಪ್ರತಿ ಮಹಾಚಿಂತಕರು, ಕಲೆಗಾರರು ತಮ್ಮ ಮಹಾನ್ ಕೃತಿಗಳನ್ನು ಜನ್ಮ ಕೊಡೋಕ್ಕೂ ಮೊದಲು ದೀರ್ಘಾವಧಿಯ ಏಕಾಂತತೆಯಲ್ಲಿ ಜೀವಿಸಿರ್ತಾರೆ. ಅಲ್ಲಿ ತಿಳ್ಕೊಳ್ತಾರವರು ಆಂತರಿಕ ಆತ್ಮದ ಧ್ವನಿಯನ್ನು ಕೇಳಿಸ್ಕೊಳ್ಳೋದಕ್ಕೆ ಈ ಪ್ರಪಂಚದಲ್ಲಿ ಶಬ್ದ ಗಲಾಟೆಯಿಂದ ನಾವು ದೂರ ಇರಲೇಬೇಕು, ಇದೇ ಮುಖ್ಯವಾಗಿರೋದು ಅಂತ ತಿಳ್ಕೊತಾರವರು. ಈಗ ನೀವೇನಾದರೂ ಒಂಟಿತನದಲ್ಲಿ ಜೀವಿಸ್ತಾ ಇದ್ದರೆ ಪನಿಷ್ಮೆಂಟ್ ಅಂತ ಮಾತ್ರ ತಿಳ್ಕೊಳ್ಬೇಡ್ರಿ, ಇದನ್ನು ಒಂದು ಪವಿತ್ರ ಆತ್ಮಚಿಂತನದ ಸಮಯ ಅಂತ ನೋಡ್ರಿ. ಜೀವನ ನಿಮ್ಮನ್ನು ಈ ಸಂತೆ, ಈ ಜಂಜಾಟ, ಗಲಾಟೆಯಿಂದ ದೂರ ಮಾಡ್ತಿದೆ. ಯಾಕಂದರೆ ಅಲ್ಲಿ ನಿಮ್ಮ ಜೊತೆ ಸ್ಪಷ್ಟವಾಗಿ ನೀವು ಮಾತಾಡಬೇಕು, ಅದಕ್ಕಾಗಿಯೇ. ಮೂರನೇದು ಆತ್ಮಿಕ ಆಧ್ಯಾತ್ಮಿಕ ಚಟುವಟಿಕೆ. ಅಂದರೆ ನಿಮ್ಮ ಆತ್ಮ ಬದಲಾವಣೆಯನ್ನು ಅನುಭವಿಸಿದಾಗ ನಿಮ್ಮ ಮೈಂಡಿಗೆ ಏನೂ ಅರ್ಥ ಆಗಿರಲ್ಲ. ಇದೊಂದು ರೀತಿ ವಿಚಿತ್ರ ಡಿಫ್ರೆಂಟ್ ಅನುಭವದ ಭಾವನೆ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲನೂ ಮೇಲ್ಮೇಲ್ನೋಟಕ್ಕೆ ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇರುತ್ತೆ, ಆದರೆ ನಿಮ್ಮೊಳಗೆ ಆಳವಾದ ಚಡಪಡಿಕೆ, ಒಂದು ಅತೃಪ್ತಿ, ಒಂದು ಶೂನ್ಯತೆ ಇರುತ್ತೆ. ಇವುಗಳನ್ನು ಈ ಪ್ರಪಂಚದ ಯಾವುದೇ ವಸ್ತು ಇವುಗಳನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಆದರೂ ಅನ್ನಿಸ್ತಾ ಇರುತ್ತೆ, ಏನೋ ಚೇಂಜ್ ಆಗಿದೆಯಲ್ಲ, ಆಗ್ತಾ ಇದೆಯಲ್ಲ, ಆಗೋದ್ರಲ್ಲಿದೆಯಲ್ಲ ಅಂತ. ಆದರೆ ನೀವು ಏನೂ ಹೇಳೋದಕ್ಕಾಗ್ತಿರಲ್ಲ. ಮುಂಚೆ ಎಲ್ಲ ನಿಮಗೆ ಏನೇನು ಖುಷಿ ಕೊಡ್ತಾ ಇತ್ತು, ನಿಮ್ಮ ಹಳೆ ವಸ್ತುಗಳಾಗಿರ್ಬೋದು, ವಿಷಯಗಳಾಗಿರ್ಬೋದು, ಈಗ ಮೀನಿಂಗ್ಲೆಸ್ ಅನಿಸುತ್ತೆ ನಿಮಗೆ, ಪದೇ ಪದೇ ಯೋಚನೆ ಬರ್ತಾ ಇರುತ್ತೆ, ಏನು ನನ್ನ ಜೀವನ ಇಷ್ಟೇನಾ, ನಾನು ಇದಕ್ಕೆ ಹುಟ್ಟಿದ್ನಾ? ಇಲ್ಲಿ ನಿಮ್ಮ ಆತ್ಮ ನಿಮಗೆ ಹೇಳ್ತಾ ಇರುತ್ತೆ, ನೀವು ದೊಡ್ಡವರಾಗಿದ್ದೀರಾ, ಮೆಚ್ಯೂರ್ ಆಗಿದ್ದೀರಾ, ಅಂದರೆ ನಿಮ್ಮ ಹಳೆ ಬಟ್ಟೆಗಳು ನಿಮಗೆ ಸಣ್ಣದಾಗ್ತಾ ಇದೆ. ಈ ಆತ್ಮಿಕ ಚಡಪಡಿಕೆ ಬ್ರಹ್ಮಾಂಡದ ಅಲಾರಾಮ್ ಕ್ಲಾಕ್ ಅಂದ್ಕೊಳ್ರಿ. ಇದು ನಿಮ್ಗೆ ಹೇಳ್ತಾ ಇರುತ್ತೆ, ನಿಮ್ಮ ಜೀವನದ ವರ್ತಮಾನದ ಕಾಲ ಸಮಾಪ್ತಿ ಆಯಿತು, ನವನವೀನ ಹೊಚ್ಚ ಹೊಸ ಕಾಲ ಪ್ರಾರಂಭ ಆಗೋದ್ರಲ್ಲಿದೆ. ಮಹಾನ್ ಕವಿ ರೂಮಿ ಅವ್ರು ಹೇಳ್ತಾರೆ, ನೀವೇನು ಹುಡುಕ್ತಾ ಇರ್ತೀರೋ ಅದು ಕೂಡ ನಿಮ್ಮನ್ನು ಹುಡುಕ್ತಾ ಇರುತ್ತೆ ಅಂತ. ಈ ಭಾವನೆಗಳನ್ನು ಅದುಂಬೇಡ್ರಿ, ನಿಗ್ರಹಿಸಬೇಡ್ರಿ, ಅದರೊಳಗೆ ಒಲವು ತೋರಿಸ್ರಿ. ಆ ಅಸ್ವಸ್ಥತೆಯನ್ನು ನಿಮ್ಮ ಅನ್ವೇಷಣೆಗೆ ಇಂಧನ ಮಾಡ್ಕೊಳ್ರಿ. ಖುದ್ದಾಗಿ ಕೇಳ್ಕೊಳ್ರಿ, ಜೀವನ ನಿಮಗೇನು ತಿಳ್ಸೋಕೆ ಬರ್ತಾ ಇದೆ. ನಿಮಗೆ ನಿಮ್ಮ ಜೀವನದ ನಿಜವಾದ ಗುರಿಯನ್ನು ತಿಳಿಸೋ ಈ ಚಡಪಡಿಕೆ ಒಂದು ಪವಿತ್ರ ನಿಮಂತ್ರಣ ಆಗಿರುತ್ತೆ. ನಿಮ್ಮನ್ನು ನಿಮ್ಮ ಕಂಫರ್ಟ್ ಝೋನ್ನಿಂದ ಹೊರಗೆ ತಂದು ಆ ಮಹಾನ್ ಉದ್ದೇಶದ ಹತ್ರ ಕರ್ಕೊಂಡು ಹೋಗೋಕ್ಕೆ ನೀವು ಹುಟ್ಟಿರೋದೇ ಅದಕ್ಕೋಸ್ಕರ. ಯಾವಾಗ ನೀವು ಈ ಜೀವನದ ಪ್ರವಾಹದಲ್ಲಿ ಈಜ್ತೀರೋ, ನೀವು ನಿಮ್ಮ ಜೀವನದ ಅರಿವಿನೊಂದಿಗೆ ನಡೆದಾಗ ಬಾಗಿಲುಗಳನ್ನು ಒಡೆಯೋ ಪ್ರಮೇಯನೇ ಬರಲ್ಲ, ಅದು ತಾನಾಗೆ ತಾನು ಓಪನ್ ಆಗುತ್ತೆ. ಈ ಪ್ರಿಪ್ರೇಷನ್ ಟೈಮು ಎಲ್ಲದಕ್ಕಿಂತ ರೋಮಾಂಚನಕಾರಿ ಚರಣ ಆಗಿರುತ್ತೆ. ದೀರ್ಘಾವಧಿಯ ಹೋರಾಟ, ಒಂಟಿತನ ಮತ್ತು ಅಶಾಂತಿಯ ನಂತರ ವಿಷಯಗಳೆಲ್ಲ ಇದ್ದಕ್ಕಿದ್ದಂತೆ ಸುಧಾರಿಸ್ಬಿಡುತ್ತೆ. ಹೆಂಗಂದರೆ ಆ ಕಗ್ಗತ್ತಲಿನ ರಾತ್ರಿ ಕಳೆದ ನಂತರ ಸೂರ್ಯನ ಮೊದಲನೇ ಕಿರಣಗಳು ಹೊರಸೂಸುತ್ತಲ್ಲ ಹಾಗೆ ಹಾಗನ್ನಿಸ್ತಾ ಇರುತ್ತೆ. ಯಾವ ಥರ ಅಂದರೆ ನೀವು ಯಾವತ್ತೂ ಕೇಳೇ ಇರಲ್ಲ, ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ, ಅದು ಅಚ್ಚರಿಯಾಗಿ ದಿಢೀರಂತ ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಸರಿಯಾದ ಜನಗಳು ಸರಿಯಾದ ಸಮಯಕ್ಕೆ ನಿಮ್ಮ ಜೀವನದಲ್ಲಿ ಬಂದ್ಬಿಡ್ತಾರೆ. ವಸ್ತುಗಳು ಒಂದೇ ಸಲ ಒಟ್ಟಿಗೆ ಬರ್ತಿದೆ ಅಂತ ಅನ್ನಿಸ್ತಾ ಇರುತ್ತೆ. ಸಿಂಕ್ರಾನಿಸಿಟಿ ನೀವು ಯಾವತ್ತೂ ಕಲ್ಪನೆ ಮಾಡ್ಕೊಂಡಿರಲ್ಲ. ಸ್ಪಷ್ಟವಾದ ಸಂಕೇತ ಏನಂದರೆ ಬ್ರಹ್ಮಾಂಡದ ಯೋಜನೆ ಇನ್ನೇನು ಪ್ರಕಟ ಆಗೋದ್ರಲ್ಲಿದೆ, ನಿಮ್ಮನ್ನು ತಯಾರಿ ಮಾಡಿದ ಕಾಲ ಮುಗಿದು ಹೋಗೋದ್ರಲ್ಲಿದೆ, ಇನ್ನು ನಿಮ್ಮ ಉಡುಗೊರೆಯ ಕಾಲ ಶುರುವಾಗ್ತಾ ಇದೆ. ಮಹಾನ್ ದಾರ್ಶನಿಕ ಲಾವೋತ್ಸು ಹೇಳ್ತಾರೆ, ಜೀವನದ ಪ್ರವಾಹದಲ್ಲಿ ಭರವಸೆ ಇಟ್ಕೊಳ್ರಿ. ಯಾವಾಗ ನೀವು ನಿಮ್ಮ ಸಣ್ಣ ಬುದ್ಧಿ ಮೇಲೆ ಭರವಸೆ ಇಟ್ಕೋತೀರೋ ಆಗ ಮುಚ್ಚಿರೋ ಬಾಗಿಲುಗಳೊಂದಿಗೆ ಡಿಕ್ಕಿ ಹೊಡ್ಕೋತಾ ಇರ್ತೀರಾ. ಯಾವಾಗ ನೀವು ಜೀವನದ ಪ್ರವಾಹದ ಮೇಲೆ ಭರವಸೆ ಇಟ್ಕೋತೀರೋ ಆಗ ಜೀವನವು ನಿಮಗಾಗಿ ದಾರಿಗಳನ್ನ ಮಾಡಿಕೊಡುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ದಿಢೀರಂತ ಏನೋ ಅರ್ಜೆಂಟ್ ಬಂತಂದರೆ ಇದು ಕೂಡ ಬ್ರಹ್ಮಾಂಡದ್ದೇ ಆಗಿರುತ್ತೆ. ಅದು ಹೇಳ್ತಾ ಇರುತ್ತೆ, ನೀವು ದೊಡ್ಡ ವಸ್ತುಗಳನ್ನ ಪಡ್ಕೊಳ್ಳೋ ತುದಿಯಲ್ಲಿದ್ದೀರಾ ಅಂತ. ಈಗ ದೊಡ್ಡ ಉಡುಗೊರೆ ಬಗ್ಗೆ ಮಾತಾಡೋಣ. ನಾನು ಮುಂಚೆಯಿಂದನೂ ದೊಡ್ಡ ಉಡುಗೊರೆ, ದೊಡ್ಡ ವಸ್ತು, ಸರ್ಪ್ರೈಸ್ ಅಂತ ಹೇಳ್ಕೊಂಡೇ ಬರ್ತಾ ಇದ್ದೀನಿ. ಇದನ್ನು ಕೇಳಿದ ಕೂಡಲೇ ನಿಮ್ಮ ಮನಸ್ಸು ತಕ್ಷಣ ಭೌತಿಕ ವಸ್ತುಗಳ ಕಡೆನೇ ಓಡುತ್ತೆ. ಒಂದು ದೊಡ್ಡ ಕೆಲಸ, ಸೆಕ್ಯೂರು ಪರ್ಮನೆಂಟ್ ಜಾಬು, ಒಂದೊಳ್ಳೆ ದೊಡ್ಡ ಮನೆ, ಕೈ ತುಂಬ ದುಡ್ಡು. ಹಾಂ ಹಾಂ ಹೌದು ತಾನೇ, ಜೀವನನ ಇದೆಲ್ಲ ಕೊಡೋಕೆ ಸಾಧ್ಯ. ಆದರೆ ನಾವುಗಳು ಕೇವಲ ಹೊರಗಿನ ವಸ್ತುಗಳ ಮೇಲೇ ಗಮನ ಕೊಟ್ಟರೆ ಜೀವನದ ದೊಡ್ಡ ಉಡುಗೊರೆನ ತಪ್ಪಿಸ್ಕೊಂಡ್ಬಿಡ್ತೀವಿ.
ನೆನ್ಪಿಟ್ಕೊಳ್ರಿ, ಈ ಪ್ರಿಪ್ರೇಷನ್ ಟೈಮ್ ಕಳೆದಿದ್ದೀರಾ, ಜೀವಿಸಿದ್ದೀರಾ, ಅದೆಲ್ಲ ಕೇವಲ ದೊಡ್ಡ ಕಾರು, ಆ ಮನೆ, ಆ ಜಾಬ್ಗಳಿಗಾಗಿ ಅಲ್ಲ. ಈ ತಯಾರಿ ಇನ್ನೂ ಆಳವಾದ ವಸ್ತುವಿಗಾಗಿತ್ತು. ಜೀವನದ ದೊಡ್ಡ ಉಡುಗೊರೆ ಯಾವಾಗಲೂ ಹೊರಗಲ್ಲ, ಬದಲಿಗೆ ಒಳಗಿರುತ್ತೆ. ನಿಮಗೆ ಕೊಡೋಕ್ಕೂ ಮೊದಲು ನಿಮ್ಮನ್ನು ಮಾಡುತ್ತೆ, ಏನೋ ಒಂದು ಮಾಡುತ್ತೆ. ಅದೇ ನಿಜವಾದ ಖಜಾನ, ನಿಧಿಯಾಗಿರುತ್ತೆ. ಚರಿತ್ರೆ ಈ ಉಡುಗೊರೆ, ಆ ತಾಳ್ಮೆ, ಆ ವಿನಯ, ಆ ಕರುಣೆ, ಆ ವಿಶ್ವಾಸ, ಆ ನಂಬಿಕೆ, ಇವುಗಳನ್ನು ಪರೀಕ್ಷೆಗಳ ಬೆಂಕಿಯಲ್ಲಿ ರೂಪಿಸಲಾಗಿರುತ್ತೆ. ಈ ಚರಿತ್ರೆ ಪಾತ್ರ ಚಿನ್ನ ಬೆಳ್ಳಿಗಿಂತ ತುಂಬ ಹೆಚ್ಚು ಮೌಲ್ಯಯುತವಾಗಿರುತ್ತೆ. ಆತ್ಮಜ್ಞಾನದ ಉಡುಗೊರೆ ಆ ಒಂಟಿತನದಲ್ಲಿ ನಿಮ್ಮ ನಿಜವಾದ ಆಂತರಿಕ ಶಕ್ತಿನ, ಆ ನಿಮ್ಮ ಸ್ವ ಸ್ವಂತಿಕೆ, ಆ ಸ್ವಾನ ಪಡ್ಕೊಂಡಿರ್ತೀರಾ. ನೀವು ನಿಮ್ಮ ಆಂತರಿಕ ಧ್ವನಿಯನ್ನು ಹೊರಗಿನ ಸಂತೆಯಲ್ಲೂ ಕೂಡ ಕೇಳೋದನ್ನು ಕಲ್ತಿರ್ತೀರಾ. ಈ ಆತ್ಮಜ್ಞಾನ ಯಾವುದೇ ಸಾಂಸಾರಿಕ ಸಫಲತೆಗಿಂತ ತುಂಬ ದೊಡ್ಡದಾಗಿರುತ್ತೆ. ಜೀವನ ನಿಮಗೇನನ್ನು ಕೊಡಲ್ಲ, ಬಟ್ ಯಾಕೆ ಎಂಬುದನ್ನು ಕೊಡುತ್ತೆ. ಅಂದರೆ ಒಂದು ಉದ್ದೇಶದ ಉಡುಗೊರೆಯನ್ನು ಅದು ನಿಮಗೆ ಕೊಡುತ್ತೆ. ಜೀವನದ ಉದ್ದೇಶನ ಪ್ರಕಟ ಮಾಡುತ್ತೆ. ಜೀವನದ ನಿಜವಾದ ಉದ್ದೇಶ ತಿಳ್ಕೊಳ್ಳೋದು, ತಿಳ್ಕೊಂಡು ಅದರಲ್ಲೇ ನಡೆಯೋದು ಸತ್ಯವಾದ ಸಂಪತ್ತಾಗಿರುತ್ತೆ. ಇನ್ನು ಶಾಂತಿಯ ಉಡುಗೊರೆ. ಬಿರುಗಾಳಿ ಬಂದು ಹೋದ ನಂತರ ಬಂತಲ್ಲ ಶಾಂತಿ, ಅದಲ್ಲ, ಅದ್ರ ಬದಲಿಗೆ ಬಿರುಗಾಳಿ ಮಧ್ಯನೇ ಸಿಕ್ತಲ್ಲ ನಿಮಗೆ ಶಾಂತಿ. ಜೀವನದಲ್ಲಿ ಏನೇ ಬಂದರೂ ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ, ನನ್ನ ಕೈಲಿ ಸಾಧ್ಯ ಅಂತ ನಿಮಗೆ ಅರಿವು ಬಂತಲ್ಲ, ಆ ಶಾಂತಿ, ಆ ಶಾಂತಿಯ ಕ್ಷಮತೆ ಬಿರುಗಾಳಿಯ ಮಧ್ಯದಲ್ಲಿ ಬಂತಲ್ಲ, ಆ ಶಾಂತಿನ ಹೊರತುಪಡಿಸಿ ಬೇರೆ ಯಾವ ಶಾಂತಿನೂ ಇಲ್ಲ. ಎಂಥ ಬಿರುಗಾಳಿ ಬಂದರೂ ನೀವು ಅದನ್ನು ಚಿಂತೆ ಮಾಡ್ದಲೇ ಅದರಿಂದ ಮುಕ್ತರಾಗ್ತೀರಾ. ಅದಕ್ಕೆ ಬೇಕಾಗೋಷ್ಟು ಕ್ಷಮತೆಯನ್ನು ನೀವು ಕಲ್ತಿರ್ತೀರಾ. ನೀವು ಜೀವನದಿಂದ ದೊಡ್ಡ ವಿಷಯವನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಾ. ಅಂದರೆ ನಿಮ್ಮ ಕಣ್ಣುಗಳು ಹೊರಗಿನ ಉಡುಗೊರೆಗಳನ್ನು ಮಾತ್ರ ನೋಡಲ್ಲ, ಕಾಣಿಸಲ್ಲ ಕಣ್ಣುಗಳಿಗೆ, ತೃಪ್ತಿ ಸಿಗೋದಿಲ್ಲ. ಆ ತೃಪ್ತಿ ಆಳವಾದ ಆಂತರಿಕ ನಿಧಿ, ಆ ಖಜಾನೆಗಳಿಂದ ಸಿಗೋದು. ನಿಮ್ಮ ಹೃದಯವನ್ನು ತೆರೆದು ಅದನ್ನು ಅನುಭವಿಸ್ತಾ ಇರ್ತೀರಾ. ಈ ಬ್ರಹ್ಮಾಂಡ ನಿಮ್ಮನ್ನು ಯಾವ ರೀತಿ ಪರೀಕ್ಷೆ ಮಾಡುತ್ತೆ, ನಿಮಗೆ ಯಾವ ರೀತಿ ಸೈನ್ ಕೊಡುತ್ತೆ ಅನ್ನೋದನ್ನು ತಿಳ್ಕೊಂಡ್ವಿ. ಅದ್ರ ವಿಷಯವಾಗಿ ದೀರ್ಘ ಮತ್ತು ಆಳವಾದ ಪ್ರಯಾಣದ ಮೂಲಕ ನೀವು ಬೀಜ ಕತ್ತಲೆಯಿಂದ ಒಂದು ಹಂತಕ್ಕೆ ಬರೋದು, ನೀವು ದೈತ್ಯ ಮರದ ಬೆಳಕಿನ ಕಡೆಗೆ ಪ್ರಯಾಣನ ನೋಡಿದ್ದೀರಾ. ಜೀವನದಲ್ಲಿ ಯಾವಾಗೆಲ್ಲ ಅತ್ಯಧಿಕವಾಗಿ ಪರೀಕ್ಷೆಗಳು ಬರ್ತಾವೋ ಎಂಡ್ ಆಗಿರಲ್ಲ ಅನ್ನೋದನ್ನು ತಿಳ್ಕೊಂಡ್ರಿ. ಬದಲಿಗೆ ಒಂದು ದೊಡ್ಡ ಸರ್ಪ್ರೈಸ್, ಸಂಗ್ರಾಮದ ಸೈನ್ ಆಗಿರುತ್ತೆ ಅಂತಲೂ ತಿಳ್ಕೊಂಡಿದ್ದೀರಾ. ಜನಗಳು ನಿಮ್ಮನ್ನೆಲ್ಲ ಬಿಟ್ಟು ಹೋಗೋದು ನಿಮ್ಮನ್ನು ಆ ದೊಡ್ಡ ಉಡುಗೊರೆ ಹತ್ರ ಕರ್ಕೊಂಡೋಗೋ ತಯಾರಿ ಆಗಿರುತ್ತೆ ಅಂತ ತಿಳ್ಕೊಂಡ್ರಿ. ಅದು ನಿಮ್ಮ ಆಂತರಿಕ ಶಕ್ತಿ ಜೊತೆ ಸಂಪರ್ಕ ಮಾಡ್ತಾ ಇರುತ್ತೆ. ನಿಮ್ಮ ಒಳಗಿನ ಆಧ್ಯಾತ್ಮಿಕದ ಶಕ್ತಿ ಚಡಪಡಿಕೆ ಅನುಭವಿಸ್ತಿದ್ದಾಗ ಆಗಲೇ ನಿಮ್ಮ ಮೊದಲನೇ ಅಧ್ಯಾಯ ಪ್ರಾರಂಭದ ಸಂಕೇತ.
ನೀವು ನೋಡ್ತೀರಾ, ದಿಢೀರಂತ ಬಾಗಿಲು ತೆರೆಯುವಾಗ ಈ ಜೀವನ ನಿಮಗೆ ಸಂಕೇತ ನೀಡ್ತಾ ಇರುತ್ತೆ. ಈ ಜೀವನದ ಯೋಜನೆ ಇನ್ನೂ ಪ್ರಕಟ ಆಗೋದ್ರಲ್ಲಿದೆ. ಬಹುಶಃ ನೀವು ಇನ್ನೂ ಮೊದಲನೇ ಕಾಲದಲ್ಲೇ ಇರಬಹುದು. ನೀವೆಲ್ಲಾದರೂ ಇರಲಿ, ಇದರಿಂದ ತಿಳ್ಕೊಳ್ತೀರಾ ನೀವು ಒಂಟಿ ಅಲ್ಲ, ಈ ಬ್ರಹ್ಮಾಂಡದ ಶಕ್ತಿ ನಿಮ್ಮ ಜೊತೆನೇ ಇದೆ, ಯಾವಾಗಲೂ ಇರುತ್ತೆ. ಇದು ಪ್ರಕ್ರಿಯೆ ಆಗಿರಲ್ಲ, ತಯಾರಿ ಆಗಿರುತ್ತೆ. ಈ ಕಾಯುವಿಕೆ ಯಾವುದು ವ್ಯರ್ಥ ಅಲ್ಲ. ನಿಮ್ಮ ಕಣ್ಣೀರು ನಿಮ್ಮನ್ನು ಶುದ್ಧವಾಗಿಸ್ತಾ ಇರುತ್ತೆ. ಪ್ರತಿಯೊಂದು ಕಷ್ಟಗಳು, ಸಂಘರ್ಷಗಳು ನಿಮ್ಮನ್ನು ಗಟ್ಟಿಯಾಗಿಸ್ತಾ ಇರುತ್ತೆ. ಧೈರ್ಯ ಕಳ್ಕೋಬೇಡ್ರಿ. ಆ ಬೀಜದ ಥರ ಒಡೆದು ಹೋಗೋಕ್ಕೆ ಭಯ ಪಡಬೇಡ್ರಿ, ಸೋಲ್ಬೇಡ್ರಿ. ಆ ಬಂಡೆ ಕಲ್ಲಿನ ಥರ ಉಳಿ ಏಟುಗಳಿಗೆ ಗಾಬರಿ ಆಗಬೇಡ್ರಿ. ನಿಮ್ಮ ಬೆಳಕು ಇನ್ನೇನು ಹತ್ತಿರದಲ್ಲಿದೆ, ಬರೋದ್ರಲ್ಲಿದೆ. ಈಗ ಕೇವಲ ಐದು ನಿಮಿಷಗಳಿಗೆ ನಿಮ್ಮ ಕಣ್ಣುಗಳನ್ನ ಮುಚ್ಕೊಳ್ರಿ, ಆಳವಾದ ಉಸಿರಾಟ ಮಾಡಿರಿ. ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿರಿ, ಈ ಜೀವನದ ಮಹಾನ್ ಶಕ್ತಿ ಈಗ ನನ್ನ ಮುಂದೆ ನಿಂತಿದೆ. ನಾನು ನೊಂದು ಬೆಂದು ಮುರಿದೋಗ್ಬಿಟ್ಟಿದ್ದೀನಿ, ಬಟ್ ಈ ಜೀವನದ ಕಠಿಣ ಎಂಥ ಪರಿಸ್ಥಿತಿಯಲ್ಲೂ ನಾನು ಜೀವಿಸಬಲ್ಲೆ ಅಂತ ಭರವಸೆ ಇಟ್ಕೊಂಡಿದ್ದೀನಿ. ನಾನು ಈ ಜೀವನನ ಸ್ವೀಕಾರ ಮಾಡ್ತೀನಿ, ವಿಶ್ವಾಸ ಮಾಡ್ತೀನಿ. ಈ ಎಲ್ಲ ಥರ ಸವಾಲುಗಳು, ಪರೀಕ್ಷೆಗಳು ನನ್ನನ್ನು ಬಲಪಡಿಸೋಕೆ ಬಂದಿರೋದು ಅವಕಾಶ ಅಂತ ನಂಬಿದ್ದೀನಿ, ತಿಳ್ಕೊಂಡಿದ್ದೀನಿ. ನಾನು ನನ್ನ ಒಂಟಿತನದ ಮೌನದಲ್ಲಿ ನನ್ನ ಆಂತರಿಕ ಧ್ವನಿಯನ್ನು ಕೇಳ್ತೀನಿ. ನಾನು ಡಿಸೈಡ್ ಮಾಡ್ತೀನಿ, ನಾನು ವಿಶ್ವಾಸ ಮಾಡ್ತೀನಿ. ನನ್ನ ಜೀವನದಲ್ಲಿ ಒಂದು ಹೊಸ ಸುಂದರವಾದ ಅಧ್ಯಾಯ ಖಂಡಿತ ಬರುತ್ತೆ, ಬಂದೇ ಬರುತ್ತೆ. ಮತ್ತು ನನಗಾಗಿಯೇ ಇಟ್ಟಿರೋ ಆ ದೊಡ್ಡ ಉಡುಗೊರೆಗೆ ನಾನು ಈಗಲೇ ಮುಂಚೆನೇ ಕೃತಜ್ಞನಾಗಿದ್ದೀನಿ, ಧನ್ಯವಾದ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಈ ಮೆಸೇಜ್ ಹೃದಯನ ಮುಟ್ಟಿದರೆ ನಾನು ನಿಮಗೆ ಎಂಕರೇಜ್ ಮಾಡೋಕ್ಕೆ ಬಯಸ್ತೀನಿ. ಕಮೆಂಟ್ ಮಾಡಿರಿ, ನಿಮಗೆ ಇಷ್ಟ ಆಗಿದ್ರೆ I am ready ಅಂತ, ನಾನು ತಯಾರಾಗಿದ್ದೀನಿ ಅಂತ ಕಮೆಂಟ್ ಮಾಡಿರಿ. ನೆನ್ಪಿಟ್ಕೊಳ್ರಿ, ನಿಮ್ಮ ಸಂಕಲ್ಪ ಈ ವಿಶ್ವದಲ್ಲಿ ಪ್ರತಿಧ್ವನಿಸುತ್ತೆ. ಅದನ್ನು ಬರೀರಿ. ವಿಧಿ ನಿಮ್ಮ ಜೊತೆಲೇ ಇದೆ, ಈ ಬ್ರಹ್ಮಾಂಡದ ಶಕ್ತಿ ನಿಮ್ಮ ಜೊತೆಲೇ ಇದೆ. ಅದು ನಿಮಗಾಗಿನೇ ಕೆಲಸ ಮಾಡ್ತಾ ಇದೆ ಮತ್ತು ಮುಂದೆ ಕೂಡ ಕೆಲಸ ಮಾಡ್ತಾ ಇರುತ್ತೆ. ಈಗ ಏನು ಬರೋದ್ರಲ್ಲಿದೆಯೋ ಅದು ನಿಮ್ಮ ಪಾಸ್ಟ್ಗಿಂತ ಇನ್ನೂ ಅಧಿಕವಾಗಿರುತ್ತೆ ಮತ್ತು ಸುಂದರವಾಗಿರುತ್ತೆ. ನಿಮ್ಗಳಿಗೆಲ್ಲ ಶಾಂತಿ, ಪ್ರೀತಿ, ಶಕ್ತಿ ಸಿಗಲಿ ಅಂತ ಪ್ರೇಯರ್ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಖಂಡಿತ ಇದನ್ನು ಎರಡು ಮೂರು ಸಲ ಕೇಳ್ರಿ, ಅರ್ಥ ಮಾಡ್ಕೊಳ್ರಿ. ಏನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿರಿ. Thank you. Think about it.